ನಮಸ್ತೆ, ನಾನಿವತ್ತು ತೊಂಡೆಕಾಯಿ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಟ್ ಮಾಡ್ಕೊಂಡಿರುವಂಥ ತೊಂಡೆಕಾಯಿ. ತೊಂಡೆಕಾಯಿನ ನೀವು ಏನು ನಾವು ಬದನೆಕಾಯಿ ಎಣ್ಗಾಯಿ ಕಟ್ ಮಾಡ್ಕೋತೀವಲ್ಲ ಅದೇ ರೀತಿಯೇ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮಸಾಲೆಗೆ ಪುಲಾವ್ ಎಲೆ, ಲವಂಗ, ದಾಲ್ಚಿನ್ನಿ ತಗೊಂಡಿದ್ದೀನಿ, ಕಸೂರಿ ಮೇಥಿ, ಉಪ್ಪು, ಜೀರಾ ಪೌಡರ್, ಧನಿಯಾ ಪೌಡರ್, ಅರಿಶಿನ ಪೌಡರ್, ಜೀರಿಗೆ, ಸಾಸಿವೆ, ಸಬ್ಜಿ ಮಸಾಲ, ಶೇಂಗಾ, ಎಣ್ಣೆ. ಮೊದಲಿಗೆ ನಾವು ತೊಂಡೆಕಾಯಿನ ಫ್ರೈ ಮಾಡ್ಕೊಂಡ್ಬಿಡೋಣ. ಎಣ್ಣೆ ಹಾಕ್ಕೊಂಬಿಡಿ. ಸ್ವಲ್ಪ ಇಲ್ಲಿ ನಾನು ಫ್ರೈ ಮಾಡ್ಕೊಳ್ಳಿಕ್ಕೆ ಎಣ್ಣೆ ಜಾಸ್ತಿ ಹಾಕೋತೀನಿ. ತೊಂಡೆಕಾಯಿನ ಸ್ವಲ್ಪ ಶಾಲೋ ಫ್ರೈ ಮಾಡ್ಕೋಬೇಕು. ಈಗ ತೊಂಡೆಕಾಯಿನ ಹಾಕೋತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಪೂರ್ತಿಯಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಥರನೇ ಫ್ರೈ ಆಗಬೇಕಿದು, ಮೆತ್ತಗಾಗಬೇಕಿದು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಕೊಬ್ಬರಿ ಏನು ಹಾಕ್ತಾ ಇಲ್ಲ, ಶೇಂಗಾ ಪೌಡ್ರ್ ಮಾತ್ರ ಹಾಕ್ತಾ ಇದ್ದೀನಿ. ನೀವು ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂಥರ ಬೇರೆಯೇ ಮಾಡ್ತಾರೆ, ಅದನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ಈ ಥರ ಫ್ರೈ ಆಗಿರಬೇಕು. ಈಗ ನಾನು ಇದನ್ನ ತಕ್ಕೊಂಡ್ಬಿಡ್ತೀನಿ. ನೋಡಿ, ದಾಲ್ಚಿನ್ನಿ, ಲವಂಗ, ಪುಲಾವ್ ಎಲೆ ಹಾಕೊಂಡ್ಬಿಡ್ತೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಈರುಳ್ಳಿ ಹಾಕೊಂಡ್ಬಿಡಿ, ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಟೊಮೆಟೊ ಹಾಕೊಂಡ್ಬಿಡಿ. ಉಪ್ಪು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಟೊಮೆಟೊ ಬೇಗ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ನೋಡ್ಕೊಂಡು ಹಾಕೊಂಡ್ರೆ ಆಯಿತು. ನಾನು ಈಗಲೇ ಹಾಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈಗ ಟೊಮೆಟೊ ಕೂಡ ಮೆತ್ತಗಾಯಿತು. ಈಗ ಮಸಾಲೆಗಳನ್ನ ಹಾಕೊಂಡ್ಬಿಡೋಣ. ಹಳದಿ ಪೌಡರ್ ಹಳದಿ ಪೌಡರ್ ಹಾಕೊಂಡ್ಬಿಡಿ. ಧನಿಯಾ ಪೌಡರ್, ಜೀರಾ ಪೌಡರ್ ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ಇದು ಸಬ್ಜಿ ಮಸಾಲ ಒಂದು ಎರಡು ಎರಡು ಸ್ಪೂನ್ ಹಾಕೋತೀನಿ ನಾನು. ಈಗ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೊಂಡ್ಬಿಡಿ, ಮಸಾಲೆ ಹೊತ್ತು ಬರೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋತೀನಿ. ನಾನು ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ಶೇಂಗಾ ಬೀಜ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ ನಾನು. ಮಸಾಲೆ ಚೆನ್ನಾಗಿ ಫ್ರೈ ಆಗಲಿದು. ಈಗ ಇದಕ್ಕೆ ತೊಂಡೆಕಾಯಿನ ಹಾಕೊಂಡ್ಬಿಡೋಣ. ಇದನ್ನು ನಾನು ಮಸಾಲೆ ಏನು ಒಳಗಡೆ ತುಂಬ್ತಾ ಇಲ್ಲ, ಇದನ್ನು ಹಾಗೆ ಖಾಲಿನೇ ಹಾಕ್ತಾ ಇಲ್ಲ. ನೀರು ಕಡಿಮೆ ಅನಿಸಿದರೆ ನಾವು ಇಲ್ಲಿ ಹಾಕೋಬೋದು. ಈಗ ಶೇಂಗಾ ಇರುತ್ತಲ್ಲ, ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಶೇಂಗಾ ಪೌಡರ್ ಹಾಕೊಂಡ್ಬಿಡೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಇದು ಗಟ್ಟಿ ಆಗುತ್ತಲ್ಲ, ನೀರು ಹಾಕೊಂಡ್ಬಿಡಿ. ಈಗ ನೋಡಿ, ಈಗ ಇದು ಕುದೀಲಿ ಸ್ವಲ್ಪ. ಆಲ್ರೆಡಿ ನೀವು ಫ್ರೈ ಮಾಡ್ಕೊಂಡಿರ್ತೀರ ಮೆತ್ತಗನೆ. ಈಗ ನಾನು ಇದಕ್ಕೆ ಕಸೂರಿ ಮೇಥಿನ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಚೆನ್ನಾಗಿ ಮಸಾಲೆ ಮಿಕ್ಸ್ ಆಗಲಿ. ಇದು ಒಂದು ಹತ್ತು ನಿಮಿಷ ನಿಮಿಷ ಲಿಡ್ ಕ್ಲೋಸ್ ಮಾಡ್ಕೊಂಬಿಡಿ, ಚೆನ್ನಾಗಿ ಕುದೀಲಿ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡ್ತೀನಿ. ಈಗ ಸ್ಟೋವ್ ಬಂದ್ ಮಾಡ್ಕೊಳ್ಳೋಣ.
ನೋಡಿ, ಈಗ ತೊಂಡೆಕಾಯಿ ಗ್ರೇವಿ ರೆಡಿಯಾಗಿದೆ. ಇದನ್ನು ನೀವು ಚಪಾತಿ, ರೋಟಿ, ರೈಸ್ ಜೊತೆಗೆ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.